ನಮಸ್ಕಾರ ವೀಕ್ಷಕರೇ, ನಾನು Dr. Vishwas Yadawad, ನಾನೊಬ್ಬ Psychiatrist. ಎಷ್ಟೋ ಸಾರಿ ನನ್ನ ಕ್ಲಿನಿಕ್ಕಿಗೆ ಪೇಷಂಟು ಒಂದು ಇಂಪಾರ್ಟೆಂಟ್ ಕಾರಣದಿಂದ ಭೇಟಿ ನೀಡ್ತಾರೆ. ಅದು ಏನು ಅಂತಂದ್ರೆ ನಿದ್ರಾಹೀನತೆ, ನಿದ್ರೆ ಬರ್ತಾ ಇಲ್ಲ ನನಗೆ ರಾತ್ರಿ ಹೊತ್ತು ಅಂತ. ಇದಕ್ಕೆ ನಾನಾ ಕಾರಣಗಳಿವೆ. ಅದು ವೈದ್ಯಕೀಯ ಕಾರಣಗಳು ಏನಂತಂದರೆ ಅವರು ಕ್ಯಾನ್ಸರು ಅಥವಾ ದೀರ್ಘಕಾಲದ ತೊಂದರೆಗಳಿಂದ ಬಳಲ್ತಿರ್ಬೋದು, ಅಥವಾ ನೋವಿನಿಂದ ನಿದ್ದೆ ಬರ್ತಾ ಇಲ್ಲ, ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಿದೆ ಅದಕ್ಕೆ ನಿದ್ದೆ ಬರ್ತಾ ಇಲ್ಲ, ಈ ಈ ರೀತಿಯೊಂದು ಕಾರಣಗಳೆಲ್ಲ ಇರ್ಬೋದು. ಅದೇ ರೀತಿ ಕೆಲವೊಂದಿಷ್ಟು ಮಾನಸಿಕ ಕಾಯಿಲೆಗಳು, ಖಿನ್ನತೆ, ಉನ್ಮಾದ ಅಂದರೆ ಮೇನಿಯಾ, ಸ್ಕಿಜೋಫ್ರೆನಿಯಾ, ಸೈಕೋಸಿಸ್, ಆಂಗ್ಸೈಟಿ ಡಿಸಾರ್ಡರ್ಸ್, ಇವರ ಇದಲ್ಲೆಲ್ಲ ನಿದ್ದೆ ಬರದೇ ಇರೋದೇ ಒಂದು ಇಂಪಾರ್ಟೆಂಟ್ ಲಕ್ಷಣ. ಸೊ ಕೆಲವೊಂದು ಸರ್ತಿ ಏನಿರುತ್ತೆ ಅಂತಂದರೆ ಇವ್ಯಾವುದೂ ಕಾಯಿಲೆಗಳು ಇರೋದಿಲ್ಲ, ಅಂದ್ರೂ ಜನರಿಗೆ ನಿದ್ದೆ ಬರ್ತಾ ಇರೋದಿಲ್ಲ. ಅದಕ್ಕೆ ಒಂದು ಇಂಪಾರ್ಟೆಂಟ್ ಕಾರಣ ಏನು ಅಂತಂದರೆ ಅವರ ಪುವರ್ Sleep Hygiene. ಸೊ ಇವತ್ತು ನಾವು Sleep Hygiene ಬಗ್ಗೆ ಮಾತಾಡುವ. ಏನಿದು Sleep Hygiene ಅಂತಂದರೆ, ನಮಗೆ ಚೆನ್ನಾಗಿ ನಿದ್ದೆ ಬರಬೇಕು ಅಂದರೆ ಕೆಲವೊಂದಿಷ್ಟು ನಿಯಮಗಳನ್ನು, ಸೂತ್ರಗಳನ್ನು ನಾವು ದಿನಾಲೂ ಪಾಲಿಸಬೇಕು. ಅದರಲ್ಲಿ ಮೊದಲನೇದಾಗಿ ನಾವು ನಿಯಮಿತವಾದ ಒಂದು ಬೆಡ್ ಟೈಮ್ ಅಂತ ಇರಬೇಕು. ಬೆಡ್ ಟೈಮ್ ಅಂತ ಅಂದರೆ ಮಲಗೋದಕ್ಕೆ ಒಂದು ಮತ್ತು ಏಳೋದಕ್ಕೆ ಒಂದು ಟೈಮು. ಸೊ ಫಾರ್ ಎಕ್ಸಾಂಪಲ್, ನಾವು ಹನ್ನೊಂದು ಗಂಟೆಗೆ ಮಲಗ್ತಾ ಇದ್ವಿ, ಬೆಳಗ್ಗೆ ಐದು ಗಂಟೆಗೋ ಆರು ಗಂಟೆಗೆ ಏಳ್ತಾ ಇದ್ದೀವಿ ಅಂತಂದರೆ ಅದನ್ನೇ ದಿನಾಲೂ ಪಾಲಿಸಬೇಕು. ನಿಮಗೆ ನಿದ್ದೆ ಬರ್ತಾ ಇದೆ ಆದರೂ ಏನೋ ಕೆಲಸ ಇದೆ ಅಂತ ತಳ್ಳಬಾರ್ದು. ಅದೇ ರೀತಿ ಬೇಗನೂ ಮಲಗಲಿಕ್ಕೆ ಹೋಗಬಾರ್ದು. ಈಗ ಈಗ ಏಳೋವಾಗಲೂ ನಿಮಗೆ ಆರು ಗಂಟೆಗೆ ಏಳೋ ಏಳೋ ಟೈಮ್ ಇದೆ, ಆದರೆ ಐದು ಗಂಟೆಗೆ ಎಚ್ಚರ ಆಗಿದೆ ಅಂತಂದ್ರೆ ಏಳೋ ಹಂಗಿಲ್ಲ, ಆರು ಗಂಟೆವರೆಗೂ ಹಾಸಿಗೆಲೇ ಇರಬೇಕು. ಆರು ಗಂಟೆ ಆದಮೇಲೂ ಅಲಾರ್ಮ್ ಆದಮೇಲೂ ನಿಮಗೆ ಎಂತಾರೆ ಇಲ್ಲ ಸ್ವಲ್ಪ ಹೊತ್ತು ಮಲಗಬೇಕು ಅಂತ ಹಂಗೆ ಮಾಡೋ ಹಂಗಿಲ್ಲ. ಅದನ್ನು ನೀವು ಎಂತಾರೆ ಆರು ಗಂಟೆಗೆ ಏಳಬೇಕು, ಏಳು ಗಂಟೆಗೆ ತಳ್ಳುವಂಗಿಲ್ಲ. ಇದು ಹೇಗೆ ನೀವು ಇದನ್ನು ಟೈಮ್ ಸೆಟ್ ಮಾಡ್ತಿದ್ರಲ್ಲ, ಅದೇ ರೀತಿ ನೀವು ಬೆಡ್ರೂಮ್ನು ಸೆಟ್ ಮಾಡಬೇಕಾಗುತ್ತೆ. ಅದು ಹೇಗೆ ಸೆಟ್ ಮಾಡ್ತೀರಿ ಅಂತಂದರೆ ಹಾಸಿಗೆ ಕೇವಲ ಮಲಗಲಿಕ್ಕೆ ಯೂಸ್ ಮಾಡಬೇಕು. ಸೊ ಅದರ ಮೇಲೆ ಕುಂತು ಓದೋದು, ಮೊಬೈಲ್ ನೋಡೋದು, ಲ್ಯಾಪ್ಟಾಪ್, ಟಿ ವಿ ನೋಡೋದು, ಊಟ ಮಾಡೋದು, ಇದು ಯಾವುದೇ ರೀತಿಯ ಕೆಲಸಗಳನ್ನು ಮಾಡಬಾರ್ದು. ಬೆಡ್ರೂಮು ಕಾಮ್ ಆಗಿರಬೇಕು, ಸೈಲೆಂಟ್ ಆಗಿರಬೇಕು, ಎಷ್ಟು ಕಮ್ಮಿನೋ ಅಷ್ಟು ಲೈಟ್ ಇರಬೇಕು. ಇನ್ನೂ ನೀವು ಲೈಟ್ ಆಫ್ ಮಾಡಿದ್ರೆ ತುಂಬ ಒಳ್ಳೆಯದು. ಅದೇ ರೀತಿ ಕೆಲವೊಂದಿಷ್ಟು ಏನು ಮಾಡಬೇಕಂದ್ರೆ ಸಂಜೆ ಆರು ಗಂಟೆ ಆದಮೇಲೆ ಈ ಚಹಾ, coffee, tea, cold drinks, cigarette, alcohol ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಸೊ ಮಲಗೋಕ್ಕಿಂತ ಮುಂಚೆ ಮತ್ತು ಇದು ಊಟದ ಟೈಮಲ್ಲಿ ಅಟ್ಲೀಸ್ಟ್ ರಾತ್ರಿ ಊಟ ರಾತ್ರಿ ಊಟ ಮತ್ತು ಮಲಗೋ ಟೈಮ್ಗೆ ಅಟ್ಲೀಸ್ಟ್ ಒಂದರಿಂದ ಎರಡು ಗಂಟೆ ಗ್ಯಾಪ್ ಇರಬೇಕು. ಸೊ ನೀವು ಬೆಳಗ್ಗೆ ಎಂತಾರೆ ಎದ್ದು ಚೆನ್ನಾಗಿ ಎಕ್ಸಸೈಸ್ ಮಾಡಿದರೆ, ಕೆಲಸ ಮಾಡಿದರೆ ಅದು ದಣಿವಾಗುತ್ತೆ, ದಣಿವಾಗಿ ನಿದ್ದೆ ಮಾಡುತ್ತೆ. ಹಾಗಂತ ನೀವು ರಾತ್ರಿ ಹೊತ್ತು ಎಕ್ಸಸೈಸ್ ಮಾಡೋ ಹಂಗಿಲ್ಲ, ಅದರಿಂದ ನಿದ್ದೆ ಬರೋದಿಲ್ಲ. ಅದೇ ರೀತಿ ನೀವು ಹಗಲೊತ್ತು ನಿದ್ದೆ ಮಾಡಿದರೆ ಅದು ನಿಮಗೆ ರಾತ್ರಿ ನಿದ್ದೆ ಬರೋದಿಲ್ಲ. ಸೊ ಹಗಲೊತ್ತು ನಿದ್ದೆ ಮಾಡಬೇಡಿ. ಸೊ ಇವು ಕೆಲವೊಂದಿಷ್ಟು ಸೂತ್ರಗಳು, ನಿಯಮಗಳನ್ನು ನೀವು ಅಳವಡಿಸಿಕೊಂಡ್ರೆ ನೀವು ಚೆನ್ನಾಗಿ ನಿದ್ದೆ ಮಾಡ್ಬೋದು. Thank you.